ನೋಡ್ರಿ,
ಹೊಲ
ಮುಂಗಾರು ಹೆಣಿಯಾಗ ಮೈ ತೋಸ್ಕೊಂಡ್ರ ಮೈಯಾಗಿನ ಮೂಳಿ ಗಟ್ಟಿಯಾಗಿರ್ತಾವತ್ತ.
ನೋಡ್ರಿ, ಹೊಲಾರ್ಯಾಗ ಎಲ್ಲಾರ ಮಳಿ ಹೆಂಗ್ ಬರ್ಗುದು ನೋಡ್ರಿ.
ಖರೇನು ಸುಳ್ಳು ನನಗೆ ಗೊತ್ತಿಲ್ಲ, ಬಟ್ ವಿಡಿಯೋ ಮಾಡೋ ತಿಂಡಿಗಾಗಿ ಮಳೆ ತಿರ್ಗಾಡತ್ತವು.
ಒಂದ್ ಗಡ್ಡೆ
ಇಲ್ಲ ಅಂದ್ರೆ ಒಳಗೆ ಗುಡರ್ದಾಗ ಕೊಂಡಿದ್ದು. ನಿಮ್ಮ ಕಡೆ ಹೆಂಗೆ ಮಳೆ ಬಂದೈತೆ ಅನ್ನೋದು ಕಮೆಂಟ್ ಮಾಡ್ರಿ.
ಮುಂಗಾರಿ ಮನಿ ರೀ.
ಆಹಾ,
ನೋಡ್ರಿ, ಹೊಲ್ದ ಹೊಲ ಹೊಲ್ಯಾಗಿದ್ದಾರೆ.
ನೋಡಿ ನೋಡಿ ಸಾಕ ಘಟನೆ ಹೋಗ್ತೇವ. ಏ ಬರ್ರ, ಓಡಿ ಬರ್ಲ ಓಡಿ ಬರ್ಲ. ಆಯ್ ಮಳೆ ಬತ್ ಬರ್ರಿ ನಿಮ್ಮ ಮೌನ ನೋಡ್ರಲ್ಲಿ, ಮಳೆ ಮಳೆ ಬತ್ ಬರಕಲ್ಲನ್ರಿ. ನಮ್ಮ ಕಡೆ ಮುಂಗಾರಿ ಮಳೆ ಬಂದ
ಮುಂಗಾರಿ ಮಳಿ ಬಂತು, ಗಟ್ಟಿ ಕಿತ್ಕೊಂಡು ಹೋದ.
ಎಲ್ಲಿ ನೋಡ್ರಿ ಹೆಂಗ್ ಬೀಳಾಕತೈತಿ. ನಮ್ಮ ಮ್ಯಾಲ ಇನ್ನೂ ಕಮ್ಮಿ ಐತಿ ಮಳಿ ಇದ, ಈಗ ಬರಾಕತ್ತೈತಿ. ಏನೂ ಮಾತಾಡಿಲ್ಲ ಫ್ರಂಟ್ದೊಳಗ. ಹಾ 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 ಮಮ್ಮಿ ಮಳಿ ಬತ್ ಬಾರೋ ನಿನ್ನವನ. ನೋಡ್ರಿ ಸ್ನೇಹಿತರೆ, ಈಗ ಸ್ವಲ್ಪ ದಟ್ಟಾತು. ಪಾಪ ಹೊರ್ಗೊಂಬ. ಅರೇ ಓಡ್ ಬರ್ರಿ ಓಡ್ ಬರ್ರಿ ಓಡ್ ಬರ್ರಿ. ಏ ಆ ಗಾಡಿ ಇರ್ಲಿ ಬಾರೋ ನಂದಿನಿ, ಓಡ್ ಬರ್ರಿ ಓಡ್ ಬರ್ರಿ ಓಡ್ ಬರ್ರಿ ಓಡ್ ಬರ್ರಿ. ನಡ್ ನಡಿ ನಡಿ ಒಳಗೆ ನಡ್ರಿ ಒಳಗೆ ಓಡ್ರಿ. ಸಣ್ಣ ಆಡ್ಮರ್ ತೊಗೊಂಬರ್ತಾನೆ ನಡ್ರಿ. ಮುಂಗಾರಿ ಮಳೆಯಾಗಿ ಆಡಮರ್ಗಳ ಅದ್ರ ಜೀವನನ ಸಾಕಾಗಿ ಹೋಗತಿ. ಪಟ್ನ ತೊಗೊಂಡ್ ಓಡಗ ಪಟ್ನ ಪಟ್ನ ಇಡ. ಮಮ್ಮಿ ಪಿಶು ಭಾರಿ ಐತಿ ಹೆಲ್ಮೆಟ. ನೋಡ್ರಿ, ಮಳೆ ಬಂದ್ರೆ ಮರಿಗಳೆಲ್ಲ ಉಪವಾಸ, ಹೊಟ್ಟ ಪುಡ್ಡ ಹಾಕೋರು ನಾವ. ಮೊದಲ ತಪ್ಲ ತಡಿ ಕಟ್ಟೋರಲ್ಲ, ತೋಟದಾಗ ಪಾಟನೂ ಬಿಡಕ್ಕೆ ಬರಲ್ಲ, ಏನೂ ಮಾಡಕ್ಕೆ ಬರಲ್ಲ.
ನನ್ನ ಮೊಬೈಲ್ ವಾಟರ್ ಪ್ರೂಫ್ ಐತಿ ಅಂತೇಳಿ ಮಳ್ಯಾಗ ಸಹಿತ ವಿಡಿಯೋ ಮಾಡತ್ತನೋ ಏನಾಕತ್ತೆ ನೋಡೋಣ್ರಿ. ಮಳೆ ಏನು ಸಾಧಾರಣ ಬಂದು ಹೊಕ್ಕತ್ತೋ ಏನೋ ಭರ್ಜರಿ ಬಂದು ಹೊಕ್ಕತ್ತೋ ಒಂದು ಗೊತ್ತಿಲ್ಲ. ಇದ ನೋಡ್ರಿ ನಮ್ಮ ಅರಮನೆ. ಈ ಸುಮಾರು ನಮ್ಮ ಗುಡಾರ ಹದಿಮೂರು ಹದಿನಾಲ್ಕು ವರ್ಷದ ಒಳಗಡೆ ಎಲ್ಲ ಡ್ಯಾಮೇಜ್ ಆಗೈತಿ. ಅದಕ್ಕಿರ್ಲಿ ಅಂತೇಳಿ ಮ್ಯಾಗ ಈ ಥರ ಪಾಠ ಬಡ್ಕೋತೇವು. ಮರಿ ಪಾಠ ಇದ. ಏ ಎಡೆ ನೀನು ಒಳಗಡೆ ನೋಡ, ತಲೆಯಲ್ಲಿ ತೊಯ್ದು ತರಿಪ ನೋಡ್ರಿ. ಅಡ್ಕೆ ಗಿಡದಾಗದೇವು, ಆದ್ರೂ ಏನೋ ಸ್ವಲ್ಪ ಹನಿ ಕಮ್ಮಿ ಐತಿ. ಆಹಾ, ನಾನು ದಿನ ಬಲಿ ಬಿಡೋದೈತಿ, ಇನ್ನು ಎರಡು ಬಲಿ ಬಿಡಿಬೇಕು. ಶುಕ್ರವಾರ ರಟ್ಟೀಹಳ್ಳಿ ಸಂತಿ ಸಂತಿ ಮಾಡಕ್ಕೆ ಹೋಗ್ಬೇಕಾಗಿತ್ತು. ತಾ ಸಂತಿ ಮಾಡಕ್ಕೆ ಹೋಗ್ಬಿಟ್ಟ ಬಲಿ ಬಡ ಸಂತಿಗೆ ಹೋಗ್ಬೇಕಾಗ್ನು ಆಯ್ತು. ಅವ್ನು ಅವ್ನು ಈ ಕಡೆ ಮಿರಜ್ ಮೂಲಿಗೆ ಮಿಂಚಿ ಮಳೆ ಬತ್ತು. ಸುಮ್ಮ ಗುಡ್ರ ಬಡಿದ ಅದು ಮಾಡೋದ ಇದು ಮಾಡೋದು ತೇರಾಕತ್ತೀನಿ. ನಿಮ್ಮ ಕಡೆ ಎಲ್ಲೆಲ್ಲಿ ಮಳೆ ಹೆಂಗೆ ಹೆಂಗೆ ಆಗಿತ್ತು ಅನ್ನೋದು ಕಮೆಂಟ್ ಮಾಡಿರಿ. ನಮ್ಮ ಕಡೆ ಅಂತವು ನಾವು ಅಡಿಕೆ ಗಿಡದಾಗಿಂದ ಹನಿ ತಳಗ ಸೊ ಬಸಟ್ರೆ ಆತು ನೋಡ್ರಿ. ಆ ಹಾ ಹಾ ಹಾ, ಈ ಮುಂಗಾರಿ ಹನಿಗೆ ಈ ಮರಗಳು ಎಷ್ಟು ಖುಷಿ ಪಟ್ಟಿರ್ಬೋದು ಅನ್ನೋದ ವಿಚಾರ ಮಾಡ್ರಿ. ಗುಡ್ಗಾಕತ್ತೈತೆ ನೋವನ ಗುಡ್ಗೋತ ಮೊಬೈಲ್ ಯೂಸ್ ಮಾಡಬಾರ್ದು ಅಸ್ಲಿ. ಹಿರಿಯರು ಯಾರು ನೋಡಿದ್ರೆ ಮೆಟ್ಟ ಮೆಟ್ಲಿ ಹೊಡಿತಾರೆ ನಮ್ಮನ್ನ. ಆದ್ರೂ ಬಿಡಾಕ ಬರೋದಿಲ್ಲ ಮಂಗ್ಯಾ ಬುದ್ಧಿ. ವಿಡಿಯೋ ಮಾಡೋ ತಿಂಡಿಗಾಗಿ ಮಳೆ ತಿರ್ಗಾಡತ್ತಾನು, ಯಾರು ಬೇಯಕ್ಕೆ ಹೋಗಬೇಡ್ರಿ. ಅಯ್ಯೋ ನಾವು ನನ್ನ ಲಪಾಟಿ ಟಾವಲ ತೋದೆಲ್ಲ ಹೋದಲ್ಲೋ ಮರಾಯ. ನೋಡ್ರಿ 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 ನೋಡ್ರಿ, ಸಾಕು ಅವನು ಅವ್ನು ಪಾಪ ಗಿಡಗಳಿಗೆ ಖುಷಿನೋ ಖುಷಿ ಆತು. ರೇ ಬೋಸಡಿಗೆ ಒಳಗೆ ನಡೀಲಿ. ಈ ನಾಯಿಗೆಲ್ಲ ಚಿನ್ನಾಟ ಬರ್ತಾವ ನೋವನ ಎಂಟ್ರಿ ಯಾಕಾಕತ್ತೈತಿ.